ಸ್ವಸ್ತಿಕಲ್ಲಿ ಒಂದು ಒಂದಷ್ಟು ದೃಶ್ಯಗಳು, ಮಾಸ್ಟರ್ ಹಿರಣ್ಯ ಅವರ ಅಭಿಮಾನಿ, ಗುರುರಾಜ್ ಹೊಸಕೋಟೆ ಅವರ ಅಭಿಮಾನಿ, ಆಮೇಲೆ ಗುರುರಾಜುಲ್ ನಾಯ್ಡು ಹರಿಕತೆ ವಿದ್ವಾಂಸ ಅವ್ರದ್ದು ಅಭಿಮಾನಿ ಅವರು. ಸ್ವಸ್ತಿಕ್ ಹಾಡು ಮಾಡುವಾಗ ಹರಿಕತೆಯಿಂದ ಶುರು ಮಾಡೋಣ ಅಂತ ಆಯಿತು. ರಾಜೇಶ್ ಕೃಷ್ಣ ಇದಿದೆ, ಶಂಕರ್ ಶಾನ್ಭಾಗ್ ಅವ್ರದ್ದು ತಾನ್ ಸ್ಟೈಲ್ ಪಲ್ಲವಿ ಶುರು ಮಾಡೋದು ಅವರೇ. ಹರಿಕತೆನ ಒಪ್ಪಿನೇ ಹೇಳಿದರು. ಸುಖ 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 ಸುಂತೇನೆ ಸುಂತೇನೆ ಅಂತ ಒಂದು ವಿಚಿತ್ರವಾದ ಅದು. ಅದು ಆಮೇಲೆ ಯಾರು ಹೇಳಿದ್ರು ಅದು ಆಫ್ರಿಕಾದಲ್ಲಿ ಜಗಳ ಆಡುವಂಥ ಇದು ಅಂತ. ಇತ್ತೀಚೆಗೆ ಒಂದು ಮೂರು ವರ್ಷದಿಂದ ಸರಿಗಮಪದಲ್ಲಿ ಕಂಬದರಂಗಯ್ಯ ಮತ್ತು ಶ್ರೀಹರ್ಷ ಅದನ್ನು ಹಾಡ್ಬಿಟ್ರು.
ಓಕೆ, ನೀವು ಉಪೇಂದ್ರ ಅವ್ರ ನಿರ್ದೇಶನದಲ್ಲಿ ಮಾಡಿರೋ ಸಿನಿಮಾಗಳಲ್ಲಿ ಬಹುತೇಕ ಎಲ್ಲ ಹಾಡುಗಳು ಒಂಥರ ಹಿಟ್ಟೇ ಆಗಿದೆ.
ಹ್ಞೂ ಹಾಂ
ಈಗ ಫಾರ್ ಎಕ್ಸಾಂಪಲ್ ಸ್ವಸ್ತಿಕಲ್ಲಿ ಕಲರ್ ಕಲರ್ ಹಾಡು, ಏಳೇಳು ಜನ್ಮದ ಲವ್, ಆ ಹಾಡು ತುಂಬ ಹಿಟ್ಟಾಗಿದೆ, ತುಂಬ ಒಂದು ದೊಡ್ಡ ಮಟ್ಟದಲ್ಲಿ.
ಹೌದು, ಹೌದು ಹೌದು. ಏ ಸ್ವಸ್ತಿಕಲ್ಲಿ ಒಂದು ಒಂದಷ್ಟು ದೃಶ್ಯಗಳು ಇವು. ಆ ದೃಶ್ಯಗಳನ್ನು ಹಾಗೆ ಪೋಣಿಸಿ ಒಂದು ಹಾಡು ಮಾಡುವ ಅಂತ uppi ಹೇಳಿದರು. ಸೊ ಹಾಗೆ ಎಲ್ಲ ಗುರುತು ಹಾಕ್ಕೊಂಡ್ವಿ, ಯಾವ್ಯಾವ ಥರ ಯಾವ್ಯಾವ ಸೀನುಗಳು ಅಂತ. ಆವಾಗ ಉಪೇಂದ್ರ ಅವರು ಇದೊಂದು ಹರಿಕತೆಯ ಥರ ಸ್ಟಾರ್ಟ್ ಮಾಡೋಣ ಅಂತ. ಹಾಂ ಓಕೆ ಸರಿ ಅಂತ ಹರಿಕತೆ ಥರ ಒಂದು ಶುರು ಮಾಡಿದರು. ಅವರಿಗೆ ಈ ಗುರುರಾಜುಲ್ ನಾಯ್ಡು ಅವರ ಹರಿಕತೆ ಎಲ್ಲ ಕೇಳಿ ಅವರು ಒಂದು ಕಡೆ ಮಾಸ್ಟರ್ ಹಿರಣ್ಯ ಅವರ ಅಭಿಮಾನಿ, ಗುರುರಾಜ್ ಹೊಸಕೋಟೆ ಅವರ ಅಭಿಮಾನಿ, ಆಮೇಲೆ ಗುರುರಾಜುಲ್ ನಾಯ್ಡು ಹರಿಕತೆ ವಿದ್ವಾಂಸ ಅವ್ರದ್ದು ಅಭಿಮಾನಿ ಅವರು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಥರ ಕೇಳುವ, ಎಲ್ಲರದ್ದು ಕೇಳುವ ಸ್ವಭಾವ ಇದೆಯಲ್ಲ, ಅದು ಇತ್ತೀಚಿನ ನಿರ್ದೇಶಕರಿಗಿಲ್ಲ. ಕೇಳಬೇಕು ನೋಡಿ, ಗುರುರಾಜುಲು ನಾಯ್ಡು ಅವರ ಹರಿಕತೆನ ಅವರು ಕೇಳಿ ಬೆಳಿ ಬೆಳೆದಿದ್ದಾರೆ, ಮಾಸ್ಟರ್ ಹಿರಣ್ಯ ಅವರ ನಾಟಕಗಳನ್ನ ನೋಡಿ ಬೆಳೆದಿದ್ದಾರೆ. ಇವತ್ತು ಯಾರಿಗೆ ಅದು ಅವಕಾಶ ಇದೆ? ಹಿರಣ್ಯ ಅವರಿಲ್ಲ, ಆದರೆ ಆ ಥರ ನಾಟಕ ಮಾಡೋರಿಲ್ಲ, ಹರಿಕತೆ ಇಲ್ಲ ಈಗ. ಆ ಕಾಲದಲ್ಲಿ ಹರಿಕತೆ, ಹಿರಣ್ಯ ಅವರ ಅಂಥ ನಾಟಕಗಳು ಇತ್ತು, ರಾಜಕೀಯ ವಿಡಂಬನೆ ನಾಟಕಗಳಿತ್ತು, ನೋಡೋದಕ್ಕೆ ಕಲಿಯೋದಕ್ಕೆ ಬೇಕಾದಷ್ಟು ವಿಚಾರಗಳಿತ್ತು. ಅದಕ್ಕೆ ಮನಸ್ಸು ತೆರ್ಕೊಳ್ಳೋದಿದೆಯಲ್ಲ, ಅದು ತಿಳ್ಕೊಬೇಕು, ಇದು ತಿಳ್ಕೊಬೇಕು, ಅದು uppi ಹತ್ರ ಇತ್ತು. ಅವರು ಹೋದಲ್ಲೆಲ್ಲ ಅದನ್ನು ಯಾವುದೇ ವಿಚಾರ ಆಗಲಿ ಅದನ್ನು ಗ್ರಾಸ್ಪ್ ಮಾಡ್ತಿದ್ರು. ಸೊ ಹೀಗೆ ಸ್ವಸ್ತಿಕ್ ಹಾಡು ಮಾಡುವಾಗ ಹರಿಕತೆಯಿಂದ ಶುರು ಮಾಡೋಣ ಅಂತ ಆಯಿತು, ಹರಿಕತೆ ಇದಾಯಿತು. ನಮ್ಮ ಜೊತೆ ಅವಾಗ ಮುರಳಿ ಮೋಹನ್ ಇದ್ದರು. ಅವರು ಅವರಿಗೆ ಒಂದಷ್ಟು ಐಡಿಯಾ ಬರೋ ಏನೇನೋ ಬರ್ತಿತ್ತು, ಅದನ್ನು ಹೇಳ್ತಾಯಿದ್ರು. ಆಮೇಲೆ ಸುಮಾ ಶಾಸ್ತ್ರಿ ಇದ್ದರು, ಎಲ್ ಎನ್ ಶಾಸ್ತ್ರಿ ಇದ್ದರು, ರಾಜೇಶ್ ಕೃಷ್ಣ ಇದ್ದರು. ನೋಡಿ, ಆ ಒಂದು ಹಾಡಲ್ಲಿ ನಂದೊಂದು ಲೈನ್ ಇದೆ, ಅದೇನೋ ರಾಯಪೆ ಸೋಂತ್ಯಮ್ ಅಂತ ಒಂದು ವಿಚಿತ್ರವಾದ ವಿಚಿತ್ರ ಭಾಷೆದ್ದು ಒಂದು ಸಾಲಿದೆ, ಅದನ್ನು ನಾನು ಹೇಳಿದ್ದು, ಹಾಡಿದ್ದಲ್ಲ ಅದು ಹೇಳಿದ್ದು.
ಒಂದು ವಿಚಿತ್ರ ಲ್ಯಾಂಗ್ವೇಜ್.
ರಾಜೇಶ್ ಕೃಷ್ಣ ಇದಿದೆ, ಶಂಕರ್ ಶಾನ್ಭಾಗ್ ಅವ್ರದ್ದು ತಾನ್ ಸ್ಟೈಲ್ ಪಲ್ಲವಿ ಶುರು ಮಾಡೋದು ಅವರೇ, ಹರಿಕತೆನೂ ಉಪ್ಪಿನೇ ಹೇಳಿದರು, ಇನ್ನೊಂದು ಸಾಲು ಮುರಳಿ ಒಂದು ಹೇಳಿದ್ರು, ಆಮೇಲೆ ಶಾಸ್ತ್ರಿನೂ ಹೇಳಿದರು. ಸೊ ಇದು ಎಷ್ಟು ವಿಚಾರ. ಜೊತೆಗೆ ಮಧ್ಯ ಈ ಆಫ್ರಿಕಾದ್ದು ಸುಖ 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 ಸುಂತನ ಸುಂತನ ಅಂತ ಒಂದು ವಿಚಿತ್ರವಾದ ಅದು. ಅದು ಆಮೇಲೆ ಯಾರು ಹೇಳಿದ್ರು ಅದು ಆಫ್ರಿಕಾದಲ್ಲಿ ಜಗಳ ಆಡುವಂಥ ಇದು ಅಂತ. ನಮ್ಗೆ ಭಾಷೆ ಗೊತ್ತಿಲ್ಲಲ್ಲ, ಇದಿರಲಿ ಮಧ್ಯದಲ್ಲಿ ಅಂತ ಅದನ್ನು uppi ಹಾಕಿದ್ರು. ಸೊ ಅದು ಒಂದು ಥರ ಎಡಿಟ್ ಮಾಡಿ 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 ಸರ್ಜರಿ ಮಾಡಿ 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 ಜೋಡಿಸಿದಂಥ ಒಂದು ಹಾಡಾಗಿ ಬಂತದು. ಅದು ಬಂದು ಅವರಿಗೆ ಏನಂತಂದರೆ ಈ ಉಪ್ಪಿಗೆ ತಲೆಯಲ್ಲಿ ಆ ಒಂದು ಕಲ್ಪನೆ ಇತ್ತು, ಇಲ್ಲಿ ಇದೇ ಸೀನ್ ಹಾಕ್ಬೇಕು, ಇಲ್ಲಿ ಈ ಸೀನ್ ಮಾಡಬೇಕು, ಇಲ್ಲಿ ಈ ಸೀನ್ ಮಾಡಬೇಕು ಅಂತ. ಅದೆಲ್ಲವನ್ನು ಅವರು ಎಡಿಟ್ ಮಾಡ್ತಾ ಹೋದರು, ಜೋಡಣೆ ಮಾಡ್ತಾ ಹೋದರು. ಆಮೇಲೆ ಶೂಟಿಂಗ್ ಮಾಡಿ ಅದನ್ನೆಲ್ಲ ಅಲ್ಲಿಂದ ಕೂರಿಸಿ ಅದಕ್ಕೊಂದು ರೂಪ ಕೊಟ್ಟರು. ಸೊ ಆ ಹಾಡನ್ನು ಒಟ್ಟು ಟೋಟಲ್ ಕೇಳಿದಾಗ ನಿಮಗೊಂದು ಕಲ್ಪನೆ ಬರುತ್ತೆ, ಒಂದು ದೃಶ್ಯ ಆಡಿಯೋದಲ್ಲೇ ಕ ಬರುತ್ತೆ, ಅದನ್ನು ದೃಶ್ಯದಲ್ಲಿ ಅವರು ತೋರಿಸಿದ್ರು. ಸೊ ಈ ಥರ ಅದು ಹುಟ್ಕೊಂಡಿದ್ದು ನಿಧಾನ ಹುಟ್ಕೊಳ್ತು. ಬಟ್ ಒಂದೇ ದಿನದಲ್ಲೇ ಆಗೋಯ್ತು ಸಾಂಗು. ಚಾಮ್ ಒಂದೇ ದಿವಸ, ಈ ಬೆಳಿಗ್ಗೆ ಒಂಬತ್ತು ಗಂಟೆ ಶುರು ಮಾಡಿ ರಾತ್ರಿ ಹತ್ತು ಗಂಟೆ ಒಳಗಡೆ ಒಂದು ಹಾಡು ಮುಗೀತದು.
ಒಂದೇ ದಿನ.
ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಆಯ್ತದು. ಸೊ ಅದು ಅವತ್ತು ನಾವು ತುಂಬ ಅದು ಕೇಳ್ತಾ ಕೇಳ್ತಾ ಖುಷಿ ಪಟ್ವಿ. ಆದರೆ ಅದು ಆ ಸ್ವಸ್ತಿಕ್ ಟೈಮಲ್ಲಿ ಅಷ್ಟು ಪಾಪ್ಯುಲರ್ ಆಗಲಿಲ್ಲ ಅದು. ಆದರೆ ಇತ್ತೀಚೆಗೆ ಒಂದು ಮೂರು ವರ್ಷದಿಂದ ಸರಿಗಮಪದಲ್ಲಿ ಕಂಬದರಂಗಯ್ಯ ಮತ್ತು ಶ್ರೀಹರ್ಷ ಅದನ್ನು ಹಾಡ್ಬಿಟ್ರು. ಆ ಸುಖ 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 ಸುಂಕನ ಅದು ಅದನ್ನು ಬಾಯಲ್ಲೇ ಅವರು ಮಾಡಿ ತೋರಿಸ್ಬಿಟ್ರು. ಅದೇನಾಯಿತು, ಮತ್ತೆ ಅದಕ್ಕೆ ಮರುಜೀವ ಬಂತು, ಮತ್ತೆ ಅದು ಪಾಪ್ಯುಲರ್ ಆಯಿತು. ಇವಾಗ ಈಗಿನ ಜನ್ರೇಷನ್ಗೂ ಅದು ಗೊತ್ತಿದೆ ಹಾಡು.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ ಡೈಲಿ ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ, ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.